ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಳೆ ಆಗಿಲ್ಲ.
ಮಳೆ ಆಗಿಲ್ಲ.
ರೈತರು ತಾವ ರೈತರು ಅವರು
ಹಾಂ, ಅವ್ರು ನಮ್ಮ ಬ್ರದರ್ ಸರ್. ಎಲ್ಲ
ಆಗಿದೆ.
ಹಾಂ ಕೊಡಿ. ನಾವು ಒಟ್ಟು ಎಷ್ಟು ಎಕರೆ ಇದೆ ಅಷ್ಟು ಸೇರಿಸ್ಕೊಡ್ತೀವಿ. ಹೋದಂಗೆ ಇದು ಏನು ಅದ್ರಿಂದ ಉಳಿಸಿದ್ರಲ್ಲಿ ಏನು ಬರಲ್ಲ.
ಇಲ್ಲೇನು ಇಲ್ಲ ಸರ್, ಇಲ್ಲೆಲ್ಲ
ಇಲ್ಲೆಲ್ಲ ರೈತರು ಹೆಂಗೆ ಮಾಡ್ತೀವಿ ಅನ್ನೋದು.
ಅಗಸೆ ಗಿಡ.
ಅಚ್ಚೆ ಅಚ್ಚೆ ಗಿಡ ಅಂತ.
ಹ್ಮ್ ಅದು ಆಮೇಲೆ ಇದು ಏನು ಹೆಚ್ಚಾಗಿ ಸರ್ ನಾವು ಬಾಳೆ ಏನಾದ್ರು ಹಾಕ್ಬೇಕು ಅಂದ್ರೆ ತೆಂಗಿನ ಮಧ್ಯೆ
ಹ್ಞೂ ಹೌದು ಹೌದು, ಇಂಟರ್ ಕ್ರಾಪ್ ಮಾಡಬೇಕು.
ತೆಂಗಿದ್ರೆ ಅಟ್ಲೀಸ್ಟ್ ಒಳ್ಳೇದು ಬಾಳೆ, ಎಷ್ಟು ಗಾಳಿ ಗಾಳಿನ ತಡೀತದೆ.
ಬಟ್ ನಿಮ್ಗೆ ಆ ಈಲ್ಡ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಈ ಈಲ್ಡ್ ಬರಲ್ಲ.
ನನ್ನಲ್ಲಿ ಸರ್ ಅಷ್ಟು ಚೆನ್ನಾಗಿ ಬಾಳೆ ಬಂದಿತ್ತಲ್ಲ, ಒಂದ್ ಮರ ಕೊಡ್ಲಿಲ್ಲ ಸರ್.
ಹೌದಾ?
ಆದ್ರೆ ಸರಿ ಗಾಳಿನೇ ಇಲ್ಲ. ನನ್ನ ಅದೃಷ್ಟ ಹೆಂಗಿದೆ ನೋಡಿ.
ಹೌದಾ? ಅದೇ ನೀವು ಫಸ್ಟ್ ಟೈಮ್ ಮಾಡಿದ್ರಲ್ಲ ಸರ್. ಒಳಗಡೆ ನಿಂತ್ಕೊಳ್ಳೋ ಸರ್.
ಹಾ, ಒಳಗಡೆ ಬನ್ನಿ. ಈರೆಯಲ್ಲಿ
ಅಣ್ಣ, ಈಗ ಅಲ್ಲಿ ಒಂದು ಸ್ವಲ್ಪ ಮುಂದೆ ಹೋಗಪ್ಪ, ಆ ಕಡೆ ನೀವು ಹೋಗಿ.
ಹೋದಂಗೆ ಇದು ಏನು ಮಾಡೋಕ್ಕಾಗಲ್ಲ.
ಏನು ಮುಳ್ಸೋರು ಸಿಕ್ಕಲ್ಲ ಸರ್, ಇನ್ನೇನು ಸಿಕ್ಕಲ್ಲ ಇದ್ರಲ್ಲಿ.
ಹಾಂ ಹಾಂ
ಅಲ್ಲ, ಇದು ಅಟ್ಲೀಸ್ಟ್ ತರಕಾರಿ ಗಿರ್ಕಾರಿ ಆಗುತ್ತೆ ಇದು.
ಹಾಂ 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 ಇದನ್ನ ಯೂಸ್ ಮಾಡಲ್ಲ.
ಕಾಯಿಗಳು ಹ್ಞೂ ಇನ್ನೂ ಬಲಿಬೇಕು.
ಪಚ್ಚಬಾಳೆ ಆದರೆ ತರಕಾರಿಗೆ ಯೂಸ್ ಮಾಡ್ತಾರೆ.
ಇಲ್ಲ, ಇನ್ನೂ ಬಲ್ತಿಲ್ಲ ಅದು ಮಾತೆ.
ಬಟ್ ಹೋದಂಗೆ ಸರ್ ಇದು.
ಇಲ್ಲ, ಸಂಪೂರ್ಣ ಹಾಳಾಯ್ತು ಸರ್ ಇದು.
ಹೋದಂಗೆ.
ಈಗ ನಮ್ಮ ರೂಲ್ಸ್ ಏನು ಹೇಳುತ್ತಂದ್ರೆ ಸರ್, ನೂರು ಮರ ಹಾಕಿದ್ರೆ ಮೂವತ್ತ್ಮೂರು ಮರ ಬಿದ್ದಿದ್ರೆ ಫುಲ್ ಕೊಡಿ ಅಂತ.
ಹ್ಮ್ ಹ್ಮ್
ಅಂದರೆ ತರ್ಟಿ ತ್ರೀ ಪರ್ಸೆಂಟ್ ಡ್ಯಾಮೇಜ್ ಆಗಿರೋದು. ನಾವು ರೈತರ ಹಿತದೃಷ್ಟಿಯಿಂದ ನಾವು ನೋಡೋದೇ ಇಲ್ಲ. ಯಾರು ಉಳಿಸ್ತಾರೆ?
ಇಲ್ಲ ಸರ್, ಅದ್ ಹೆಂಗೆ ಸರ್, ಇವಾಗ ನೀರ್ ಬಿಟ್ರೆ ಈ ಬಾ ಆ ಭಾಗದಲ್ಲಿ ನಾಲ್ಕು ಸಾಲಕ್ಕೆ ಬಿಡ್ಬೇಕಷ್ಟೇ, ಈ ಭಾಗದಲ್ಲಿ ಏನು ಮಾಡಂಗಿಲ್ಲ.
ಹ್ಞೂ ಹ್ಞೂ ಹೌದು ಹೋದಂಗೆ ಅದು.
ಈ ಪೂರ್ತಿ ಅರಮನೆ ಹೊಡಿ.
ಅಲ್ಲ, ಕರೆಕ್ಟಾಗಿ ನಾವು ಅಲ್ಲಿ ಹೇಳ್ಬೇಕಾಯ್ತು ಅದು.
ಈಗ ನಮ್ಮೂರಲ್ಲಿ ಒಂದು ಐವತ್ತು ಎಕರೆ ಆಗಿದೆ ಸರ್.
ಹೇಳಿಲ್ಲ.
ಹೌದಾ? ಹಾಂ ಹಾಂ ಹಾಂ.
ಇನ್ನೂರೈವತ್ತು
ಸಿರ್ಮಳ್ಳಿ ಮತ್ತೆ ಈ ಭಾಗದಲ್ಲಿ ಕನಿಷ್ಠ ಒಂದು
ಹ್ಞೂ
ಎಗ್ಡಳ್ಳಿ, ಬೆರಲ, ಕೊಂಗಳ್ಳಿ, ನಬ್ಬಳ್ಳಿ ಇಷ್ಟು ಹಾಳಾಗಿರೋದು.
ಐವತ್ತು ಎಕರೆ ಐವತ್ತು ರೈತರಿಗೆ ಹಾಳಾಗಿದೆ.
ಹೌದಾ ಸರ್? ಹ್ಞೂ ಹ್ಞೂ ಹ್ಞೂ.
ಆರುನೂರು ಕಟ್ಟಾಗಿದ್ದು ಸರ್.
ನಿಮ್ಮ ಹೆಸರು ಹೇಳಿ.
ಶಿವಶಂಕರ ಹೆಗ್ಡಳ್ಳಿ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ.
Survey number
survey number ಅರವತ್ತೇಳು ಇದು.
ಹೇಳಿ, ಏನಾಗಿದೆ?
ಬಾಳೆ ಎಲೆ ರಾತ್ರಿ ನಿನ್ನೆ ಆರು ಗಂಟೆಲಿ ಗಾಳಿಗೆ ಎಲ್ಲ ನಗ್ಗಿ ಮಣಗಿ ಹೋಗಿದೆ ಕೆಳಗಡೆ.
ಒಳ್ಳೇದು.
ಮಳೆನೂ ಬರ್ತು, ಮಳೆ ಬೀಳಲಿಲ್ಲ, ಬರೀ ಗಾಳಿ ಬೀಳ್ತು.
ಲಾಸ್ ಎಷ್ಟಾಗಿದೆ?
ಅಂದಾಜು ಎಷ್ಟು?
ನಮ್ಗೆ ಖರ್ಚು ಇದು ಖರ್ಚಿದು ಸಹ ಒಂದು ಮುಕ್ಕಾಲು ಲಕ್ಷ ಖರ್ಚಾಗಿದೆ ಇಲ್ಲಿ.
ನಿಮ್ಮ ಹೆಸರು?
ಶಿವಶಂಕರ್ ಹೆಗ್ಗಡಿ.
ಮಾತಾಡಿ ಸರ್.
ನಮಸ್ಕಾರ, ನನ್ನ ಹೆಸರು ಚಂದ್ರು ಅಂತೇಳಿ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ನಂಜನಗೂಡು ತಾಲೂಕು. ಈಗ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ಈ ನಿನ್ನೆ ಮತ್ತು ಹಿಂದೆ ಆಗಿರ್ತಕ್ಕಂಥ ಗಾಳಿ ಮಳೆಯಿಂದಾಗಿ ನಮ್ಮ ಬಾಳೆ ಬೆಳೆಗಾರರು ನಮ್ಮ ತಾಲೂಕಿನಲ್ಲಿ ತುಂಬ ಜನ ಇದ್ದಾರೆ. ಕನಿಷ್ಠ ಮೂರು ಸಾವಿರ ಹೆಕ್ಟರ್ವರೆಗೂ ಬಾಳೆ ಬೆಳೆದಿರೋಂಥ ಪ್ರದೇಶ ಇದೆ ನಮ್ಮ ತಾಲೂಕಿನಲ್ಲಿ. ಅದರಲ್ಲಿ ಈಗ ಬಿದ್ದಿರ್ತಕ್ಕಂಥ ಗಾಳಿ ಮಳೆಯಿಂದಾಗಿ ಸಾಕಷ್ಟು ನೂರಕ್ಕೆ ತೊಂಬತ್ತು ಭಾಗ ಲಾಸ್ ಆಗಿದೆ. ಹಾಗಾಗಿ ರೈತರಿಗೆ ನಾವು ಸಂಪೂರ್ಣವಾಗಿ ಅದನ್ನು ಪರಿಹಾರಕ್ಕೆ ಶಿಫಾರಸು ಮಾಡಲೇಬೇಕು. ಸೊ ಒಂದು ಎಕರೆ ಒಂದು ಹೆಕ್ಟರ್ ಬಾಳೆ ಲಾಸ್ ಆಗಿದರೆ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪರಿಹಾರ ನಿಧಿಯಿಂದ ಒಂದು ಹೆಕ್ಟ್ರಿಗೆ ಇಪ್ಪತ್ತೈದು ಸಾವಿರ ನಾವು ಪರಿಹಾರನ ನೀಡ್ತಾಯಿದ್ವಿ. ಅದು ಕಂದಾಯ ಇಲಾಖೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅಲ್ಲಿಂದ ಶಿಫಾರಸಾಗಿ ಸಹಾಯಧನ ಬರುತ್ತೆ. ಸೊ ಇದೇ ರೀತಿ ನಮ್ಮ ತಾಲೂಕಿನಲ್ಲಿ ನಾವು ಈ ಈ ಒಂದು ಎರಡು ಮೂರು ದಿನ ಆಗಿರ್ತಕ್ಕಂಥ ಗಾಳಿ ಮಳೆಯಿಂದಾಗಿಯೇ ಸುಮಾರು ಒಂದು ಇನ್ನೂರಿಂದ ಮುನ್ನೂರು ಎಕರೆವರೆಗೂ ನಮ್ಮ ತಾಲೂಕಲ್ಲಿ ಬಾಳೆ ಬೆಳೆ ನಷ್ಟ ಆಗಿದೆ. ಈಗಾಗಲೇ ನಮ್ಮ ಇಲಾಖೆಯ ಸಿಬ್ಬಂದಿಗಳು, ಹೋಬಳಿ ಮಟ್ಟದ ಅಧಿಕಾರಿಗಳು ಎಲ್ಲ ರೈತರ ಬೆಳೆ ಹಾನಿಯಾಗಿರ್ತಕ್ಕಂಥ ಪ್ರದೇಶಗಳಿಗೆ ಭೇಟಿ ನೀಡಿ ಎಲ್ಲ ಸ್ಥಳ ಪರಿಶೀಲನೆ ಮಾಡಿ ಅದನ್ನು ಶಿಫಾರಸು ಮಾಡ್ತಾಯಿದ್ದೀವಿ ಪರಿಹಾರಕ್ಕೋಸ್ಕರ. ಸೊ ಇದು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ರೈತ ಮುಖಂಡರುಗಳು ಸತೀಶ್ ಅವರು ಅವರು ಕೂಡ ನಮಗೆ ಆಗಿಂದಾಗೆ ಫೋನ್ ಮಾಡಿ, ನೋಡಿ ಎಲ್ಲ ಕಡೆ ಈ ಥರ ಆಗಿದೆ, ಪರಿಶೀಲನೆ ಮಾಡಿ ರೈತರಿಗೆ ಸಹಾಯ ಮಾಡಿ ಅಂತೇಳಿ ಅವರು ಕೂಡ ನಮ್ಮ ಜೊತೆಗೆ ಈಗ ಬಂದಿದ್ದಾರೆ. ಸಾಕಷ್ಟು ಪ್ರದೇಶಗಳಿಗೆ, ಬಾಳೆ ಬೆಳೆದಿರ್ತಕ್ಕಂಥ ಪ್ರದೇಶಗಳಿಗೆ ಭೇಟಿ ನೀಡಿದ್ದೀವಿ. ಸೊ ಹೀಗಾಗಿ ನಾವು ಮುಂದಿನ ದಿನಗಳಲ್ಲಿ ಬೇಗನೆ ತುರ್ತಾಗಿ ಇದನ್ನು ಸ್ಥಳ ಪರಿಶೀಲನೆ ಮಾಡಿ ಕ್ರಮವಹಿಸಿ ನಾವು ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿಗಳಿಗೆ ಇದನ್ನು ಮಾಹಿತಿನ ಕಳಿಸ್ಕೊಡ್ತೀವಿ. ಧನ್ಯವಾದಗಳು. ಈ ಪ್ರಕೃತಿ ವಿಕೋಪದಿಂದ ಆಗ ಆಗ್ತಕ್ಕಂಥ ಬೆಳೆ ಹಾನಿಗೆ ನಾವು ಇಲಾಖೆಯಿಂದ ಶಿಫಾರಸು ಮಾಡ್ತೀವಿ. ಆದರೆ ಈ ಪ್ರಾಣಿಗಳು ಅಥವಾ ಆನೆಗಳ ದಾಳಿಯಿಂದ ಆಗ್ತಕ್ಕಂಥ ಬೆಳೆ ಹಾನಿಗೆ ನಾವು ಅಂದಾಜು ಮಾಡಿಕೊಡ್ತೀವಿ. ಆದರೆ ಪರಿಹಾರನ ಅರಣ್ಯ ಇಲಾಖೆಯವರಿಂದ ಅವರು ಶಿಫಾರಸು ಮಾಡ್ತಾರೆ ಸರ್. ಅರಣ್ಯ ಇಲಾಖೆಯಿಂದ ಅದನ್ನು ಶಿಫಾರಸು ಮಾಡ್ತಾರೆ. ಆದರೂ ಅಂದಾಜು ಮಾಡಿ ನಾವೇ ಅಂದಾಜು ಮಾಡಿಕೊಡ್ತೀವಿ ಸರ್, ಎಸ್ಟಿಮೇಟ್ ಮಾಡಿಕೊಡ್ತೀವಿ ಎಷ್ಟು ಹಾನಿಯಾಗಿದೆ, ಒಂದು ಎಕರೆ ಬಾಳೆ ಬೆಳೆದ್ರೆ ಎಷ್ಟು ಇಳುವರಿ ಬರುತ್ತೆ, ಅದು ಎಷ್ಟು ಬೆಲೆಗೆ ಹೋಗ್ತಾ ಇತ್ತು, ಎಷ್ಟು ನಷ್ಟ ಆಗಿದೆ ಅಂತ. ಕನಿಷ್ಠ ಒಂದು ಎಕರೆಯಲ್ಲಿ ಒಬ್ಬ ರೈತನಿಗೆ ಮೂರಿಂದ ನಾಲ್ಕು ಲಕ್ಷದವರೆಗೂ ನಷ್ಟ ಆಗುತ್ತೆ ಸರ್ ಬೆಳೆ ಉತ್ಪಾದನೆಯಿಂದ. ಹಾಗಾಗಿ ನಾವು ಅದನ್ನು ಶಿಫಾರಸು ಮಾಡ್ತೀವಿ ಸರ್ ಜಿಲ್ಲಾಧಿಕಾರಿಗಳು.
ನಿಮ್ಮ ಹೆಸರು?
ಈ ಬೆಳೆ ಹಾನಿ ಸಂಬಂಧಪಟ್ಟಂಗೆ ಬಾಳೆ ಬೆಳೆ ಹೆಚ್ಚಿನದಾಗಿ ಬಾಳೆ ಬೆಳೆ ಹಾಗೂ ತರಕಾರಿ ಬೆಳೆಗಳು ಈ ಗಾಳಿ ಮಳೆಯಿಂದ ಹಾನಿ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ತಾಲೂಕಿನ ಮಾನ್ಯ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣ ಅವರು ಕೂಡ ನಮಗೆ ಫೋನ್ ಮಾಡಿ ದೂರವಾಣಿ ಮುಖಾಂತರ ಎಲ್ಲೆಲ್ಲಿ ಬೆಳೆ ಹಾನಿಯಾಗಿದೆ, ರೈತರ ತೋಟಗಳಿಗೆ ಭೇಟಿ ನೀಡಿ ಕೂಡಲೇ ಎಷ್ಟು ಎಕರೆ ವಿಸ್ತೀರ್ಣ ಹಾನಿಯಾಗಿದೆ, ಅದಕ್ಕೆ ಏನು ಕ್ರಮ ಕೈಗೊಳ್ತೀರಿ, ಅದ್ರ ಬಗ್ಗೆ ನನಗೆ ವಿವರವಾದ ಮಾಹಿತಿ ಕೊಡಿ ಅಂತ ಕೂಡ ತಿಳಿಸಿದ್ದಾರೆ. ಅವರ ಆದೇಶದಂತೆ ಈಗಾಗಲೇ ನಾವು ಎಲ್ಲ ಎಲ್ಲ ಕಡೆ ಸರ್ವೆ ಮಾಡ್ತಾಯಿದ್ದೀವಿ. ಅವ್ರು ತಿಳಿಸ್ದಂಗೆ ಅವ್ರ ಹತ್ರ ನಾವು ತಿಳಿಸ್ತೀವಿ, ಈ ರೀತಿ ಒಂದು ಹೆಕ್ಟ್ರಿಗೆ ಇಪ್ಪತ್ತೈದು ಸಾವಿರ ಪರಿಹಾರ ಇದೆ ಸರ್ ಅಂತ ಹೇಳಿ ತಿಳಿಸಿದಾಗ ಅದು ಯಾವುದಕ್ಕೂ ಕೂಡ ಸಾಲೋದಿಲ್ಲ. ನಾನು ಕೂಡ ಅಲ್ಲಿ ವಿಧಾನಸಭೆಯಲ್ಲಿ ಸೆಷನ್ ನಡೆಯುವಾಗ ನಾನು ಕೂಡ ಇದ್ರ ಬಗ್ಗೆ ಮಾತಾಡ್ತೀನಿ. ಕೂಡಲೇ ನೀವು ಎಲ್ಲ ಸ್ಥಳ ಪರಿಶೀಲನೆ ಮಾಡಿ ರೈತರಿಗೆ ಧೈರ್ಯ ತುಂಬಿ ಹಾನಿಯಾಗಿರ್ತಕ್ಕಂಥ ಬೆಳೆ ಹಾನಿ ಪ್ರದೇಶ ಎಷ್ಟು ಎಷ್ಟು ನಷ್ಟ ಆಗಿದೆ ಅನ್ನೋದು ಅಂದಾಜನ್ನು ಮಾಹಿತಿನ ನನಗೆ ಕೊಡಿ ಅಂತ ತಿಳಿಸಿದ್ದಾರೆ. ಅದೇ ರೀತಿ ಕೂಡ ನಾವು ಕ್ರಮ ವಹಿಸ್ತಾ ಇದ್ದೀವಿ. ಧನ್ಯವಾದಗಳು.
ಅತಿಯಾದ ಮಳೆಯಿಂದ ಸಂಪೂರ್ಣ ಬಾಳೆ ಹಾಳಾಗಿದೆ ಇವತ್ತು. ಇವತ್ತು ಈಗಾಗಲೇ ನಮ್ಮ ತೋಟಗಾರಿಕೆ ನಮ್ಮ ನಿರ್ದೇಶಕರು ಸಹ ಬಂದಿದ್ದಾರೆ ಸ್ಥಳಕ್ಕೆ. ಸುಮಾರು ಒಂದು ಅವರ ಅವರೇ ಹೇಳ್ದಂಗೆ ಒಂದು ಮುನ್ನೂರು ಎಕರೆಗಿಂತೂ ಹೆಚ್ಚು ನಮ್ಮಲ್ಲಿ ಬಾಳೆ ಬೆಳೆ ಬೆಳೆಯಾಗಿದೆ. ಅದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟು ಬಾಳೆ ಸಂಪೂರ್ಣ ನಿನ್ನೆ ಮೊನ್ನೆ ಆದಂಥ ಗಾಳಿಗೆ ಸಂಪೂರ್ಣ ಹಾಳಾಗಿದೆ. ಮಾನ್ಯ ಕನಿಷ್ಠ ಒಂದು ಕಂದನ್ನು ಅವನು ಗೊನೆ ಬಂದು ಅದನ್ನು ಹಣ್ಣು ಮಾಡುವವರೆಗೆ ಕನಿಷ್ಠ ಐನೂರಿಂದ ಆರುನೂರು ರೂಪಾಯಿ ಖರ್ಚಾಗುತ್ತೆ. ಇಲ್ಲಿ ಸತತ ತಾವು ನೋಡ್ಬೋದು, ಐನೂರು ಆರುನೂರು ಕಂದು ಇಲ್ಲಿ ಹಾಳಾಗಿದೆ. ಆದರೆ ಅಟ್ಲೀಸ್ಟ್ ಅವ್ರು ಕೊಡುವಂಥ ಪರಿಹಾರ ಯಾವ ಮೂಲೆಗೂ ಸಾಲಲ್ಲ. ದಯವಿಟ್ಟು ಎರಡೂವರೆ ಎಕರೆಗೆ ಅನ್ನೋದಕ್ಕಿಂತ ಬದಲು ಕಂದಿಗೆ ಇಷ್ಟು ಅಂತ ಬೆಲೆ ಪರಿಹಾರ ಬೆಲೆ ಬೆಲೆ ನಿಗದಿ ಆಗಬೇಕು. ಮತ್ತು ಇಲ್ಲಿಂದ ನಮ್ಮ ತೋಟಗಾರಿಕೆ ನಿರ ನಿರ್ದೇಶಕರು ಏನಿದ್ದಾರೆ, ದಯವಿಟ್ಟು ರೈತರ ಪರಿಸ್ಥಿತಿಯನ್ನು ನೋಡಿ ಸರ್ಕಾರಕ್ಕೆ ಮನದಟ್ಟು ಮಾಡುವಂಥ ಕೆಲಸವನ್ನು ಆಡಳಿತ ಮಂಡಳಿ ಮಾಡಬೇಕು. ಇನ್ನು ನಾಲ್ಕೈದು ದಿವಸದಿಂದ ಅತಿಯಾದಂಥ ಬಿರುಗಾಳಿಯಿಂದ ಸಂಪೂರ್ಣ ರೈತರ ಬೆಳೆಗಳು ಬಾಳೆ ಅದರಲ್ಲೂ ಹೆಚ್ಚಿನದಾಗಿ ಹಾನಿಯಾಗಿದೆ. ಇದಕ್ಕೆ ಮಾನ್ಯ ಶಾಸಕರಾದಂಥ ನಮ್ಮ ದರ್ಶನ್ ಧ್ರುವನಾರಾಯಣವರ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಬೆಳೆ ಹಾನಿಯಾಗಿದೆ. ಮತ್ತು ವರುಣಾ ಕ್ಷೇತ್ರದಲ್ಲೂ ಸಹ ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರ ಅಲ್ಲೂ ಸಹ ಅತಿ ಹೆಚ್ಚಿನ ಬಾಳೆ ಬೆಳೆ ಹಳೆಯ ಹಾನಿಯಾಗಿದೆ. ಕೂಡಲೇ ಆಡಳಿತ ಮಂಡಳಿಗೆ ಮಾನ್ಯ ಶಾಸಕರು ಈಗಾಗಲೇ ಕರೆ ಮಾಡಿದ್ದಾರೆ. ಹಾಗಾಗಲೇ ತೋಟಗಾರಿಕೆ ಇಲಾಖೆಯವರು ಸಹ ಇಲ್ಲಿಗೆ ಆಗಮಿಸಿದ್ದಾರೆ. ಮತ್ತು ಪ್ರತಿಯೊಬ್ಬ ರೈತರನ್ನು ಸಹ ಅವರು ಪರಿಗಣನೆಗೆ ತಗೊಂಡು ಯಾವ ಮಟ್ಟದಲ್ಲಿ ರೈತನಿಗೆ ಲಾಸ್ ಆಗಿದೆ ಅದನ್ನು ಪರಿಹಾರವನ್ನು ಕೊಡಿಸ್ತೀವಿ ಅಂತ ಹೇಳಿ ಶಕ್ತಿ ತುಂಬುವಂಥ ಕೆಲಸ ನಮ್ಮ ಈಗಾಗಲೇ ತೋಟಗಾರಿಕೆ ಇಲಾಖೆಯ ನಿರ್ದೇಶ ಸಹಾಯಕ ನಿರ್ದೇಶಕರು ನಮ್ಮ ಚಂದ್ರು ಅವರು ಸರ್ ಮಾಡ್ತಾ ಇದ್ದಾರೆ. ಹಾಗೆ ಮಾನ್ಯ ಶಾಸಕರು ಸಹ ದಯಮಾಡಿ ತಾವು ಸದನದಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿ ಎರಡೂವರೆ ಎಕರೆಗೆ ಏನು ಇಪ್ಪತ್ತೈದು ಸಾವಿರ ಅಂತ ನಿಗದಿ ಮಾಡ್ತೀವಿ, ಅದು ಸಂಪೂರ್ಣ ನಿಜವಾಗಲೂ ನಮಗೆ ಭಾಳ ಕಮ್ಮಿ ಆಯ್ತದೆ ಮತ್ತು ರೈತರಿಗೆ ಬಹಳ ಆಘಾತ ಆಯ್ತದೆ. ಮುಂದೆ ಬರುವಂಥ ರೈತರಿಗೂ ಭಾಳ ಸಮ ಸಮಸ್ಯೆ ಆಯ್ತದೆ. ಹಂಗಾಗಿ ರೈತನ ಕುಗ್ಗುವಿಕೆ ಕಾರಣ ಆಗಬಾರ್ದು, ದಯವಿಟ್ಟು ಹಿಗ್ಗುವಿಕೆ ಕಾರಣ ಆಗಬೇಕು. ಹಂಗಾಗಿ ರೈತನಿಗೆ ಅತಿ ಹೆಚ್ಚಿನ ಪರಿಹಾರವನ್ನು ಈ ಲಾಸ್ಗೆ ಕೊಡಿಸ್ಬೇಕು ಅಂತ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಶಾಸಕರಲ್ಲಿ ನಾನು ಮನವಿ ಮಾಡ್ತೀನಿ.
ಇಲ್ಲ ಸರ್, ಇನ್ನೊಂದು ಸುಮಾರು ಒಂದು ಒಂದು ತಿಂಗಳಿಗೆ ಬರಲ್ಲ ಸರ್, ಒಂದು ಎರಡು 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 ತಿಂಗಳು.